ಈ ಪಿ ಒ ಪಿಗಳಲ್ಲಿ ಮತ್ತು ಸಿಮೆಂಟ್ ಕೆಲಸಗಳಲ್ಲಿ ಸುಮಾರು ಈಗ ದೇವಸ್ಥಾನಗಳು ಕಟ್ತಾರೆ ನಮ್ಮ ಕೆಲವರು.
ಹ್ಞೂ ಹೌದು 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 ಹೌದು.
ಹಾಂ, ಬಟ್ ಎಷ್ಟು ಮಣ್ಣಿನ ಥರ ಸಿಮೆಂಟಲ್ಲಿ ಕಟ್ಟಿದ್ರು ಕೂಡ ಆ ಶೈಲಿ ಬರ್ತಾ ಇಲ್ಲ.
ಆಗೋಲ್ಲ ಆಗಲ್ಲ.
ಆ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂದರೆ
ಇವಾಗ ಎಲ್ಲ ಕೆಲವು ರಿಪೇರಿ ಮಾಡ್ತಾರಲ್ಲ ಅವರಲ್ಲಿ, ಏನೋ ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಹೌದು ಹೌದು, ಸಂಬಂಧನೇ ಇರಲ್ಲ. ಅಲ್ಲಿ ಅಷ್ಟು ದೊಡ್ಡ ದೇವಸ್ಥಾನದಲ್ಲಿ ಸಣ್ಣದೊಂದು ಸಣ್ಣದು ಒಂದು ಮಾರ್ಕು ಡ್ಯಾಮೇಜ್ ಆಗದಿದ್ದಂಗೆ ಅದು ಎಷ್ಟು ವರ್ಷಗಳು ತೊಗೊಂಡವರ ಕೆತ್ತನೆ ಮಾಡೋಕ್ಕೆ ಗೊತ್ತಿಲ್ಲ.
ಹೌದು,
ಯಾಕಂದರೆ ಒಂದು ಕೈಯಲ್ಲಿ ಆ ಕೈನ ತೊಗೊಂಡು ಕೆತ್ತನೆ ಮಾಡ್ತಾವ್ರೆ ಅಂದರೆ ಆ ಕೈಯಲ್ಲಿ ಬರೋ ಎಲ್ಲ ಮೂಮೆಂಟ್ಸ್ ಇರುತ್ತೆ, ನರನಾಡಿಗಳು ಕೂಡ ಕಾಣಬೇಕು.
ಅದಕ್ಕೆ ಅದೇ ಹೌದು, ಅದಕ್ಕೆ
ಅಷ್ಟು ಒಂದು ಸೂಕ್ಷ್ಮವಾದ ಕೆತ್ತನೆ.
ಅದು ಮಾನ ಮಾನವ ನಿರ್ಮಿತ ಅಲ್ಲ ಅದು.
ಇದಕ್ಕೆ ನಾವು ನೀವು ಹೇಳಿದ್ದನ್ನು ಒಪ್ಪಬೇಕಾಗುತ್ತೆ ಸರ್.
ಅದು ಹೌದು,
ಯಾಕಂದರೆ ನೀವು ಹೇಳ್ತಾ ಇದ್ದೀರ, ಸುಮಾರು ಮೊನ್ನೆ ಕೂಡ ಹೇಳಿದ್ರಿ ನೀವು, ಇದೊಂದು ಅಲ್ಲಿಂದನೇ ವಿಶ್ವಕರ್ಮ ಅವರೇ ಅದನ್ನು ಮಾಡಿದ್ದು, ಮಾಡಿ ಅಲ್ಲಿಂದನೇ ಇಲ್ಲಿಗೆ ಭೂಮಿಗೆ ಕಳಿಸಿರೋದು ಅಂತ ಹೇಳಿದ್ರಿ.
ವಿಶ್ವ ವಿಶ್ವ ವಿಶ್ವಕರ್ಮ ನಿರ್ಮಿತ ಅದು. ಅಲ್ಲಿಗೆ ಬಂದಿದ್ದು ಅದು. ಹಾಗೆ ಹೌದು ಹೌದು.
ಬಟ್ ಅಲ್ಲಿಗೆ ಹೋದ್ಮೇಲೆ ಅದನ್ನು ನೋಡಿದ್ಮೇಲೆ ಇದು ಸತ್ಯ ಇರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಇದನ್ನು ಮನುಷ್ಯನ ಮಾಡೋಕ್ಕಾಗುತ್ತಾ? ಒಂದು ರೀತಿ ನಾವೇ ಕ್ವಶನ್ ಮಾಡಿಕೊಂಡ್ರೆ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಅಂತ ನಾವು ಅನ್ಸು ಅನಿಸುತ್ತೆ ನಮಗೇನೆ.
ಏನು ಒಂದ ಎರಡ ಎಷ್ಟೊಂದಿದೆ ಅಲ್ಲಿ.
ಹೌದು, ತುಂಬ ಇದೆ.
ಅಯ್ಯೋ ಅಯ್ಯೋ ಅಯ್ಯೋ, ಒಳಗಡೆ ಎಂತೆಂಥದ್ದು ಕೆತ್ತನೆ ಇದೆ, ಕಂಬಗಳು ಒಳಗಡೆ ಮೇಲ್ಗಡೆ ಹೊರಗಡೆ.
ಹ್ಞೂ ಆ ಕಂಬಗಳು ಎಷ್ಟು ಮೇಲೆಗಡೆನೂ ಅಷ್ಟೇ.
ಹಾಂ, ಏನು ಒಂದೊಂದೂ.
ಹೌದು ಹೌದು.
ಹಾಂ,
ಹ್ಞೂ ಮತ್ತು ಶೇಲೂರು ಬೇಲೂರು ಶಿಲಾ ಬಾಲಕಿಯರು ಅಂತ ಅಂದ್ಬಿಟ್ಟು ನಮಗೆ ಅದೊಂದು ವರ್ಣನೆ ಮಾಡಿ ತಿಳಿಸ್ತಾರೆ ಕವಿಗಳು ಎಲ್ಲನೂ.
ಡಿ ವಿ ಜಿ
ಹಾಂ, ಆ ಆ ಶಿಲಾ ಬಾಲಕಿಯರನ್ನು ಕೆತ್ತನೆ ಮಾಡಬೇಕಂದ್ರೆ ಸಾಮಾನ್ಯವಾದವರು ಸಾಧ್ಯ ಇಲ್ಲ ಅನ್ಕೋತೀವಿ. ಯಾಕಂದರೆ ರಿಯಲ್ಲಾಗಿ ನೋಡಿ ಕೆತ್ತನೆ ಮಾಡಿರೋ ಥರನೇ ಅವರು.
ಖಂಡಿತ ಅಲ್ಲ.
ಹಾಂ, ಹಂಗೆ ನೋಡ್ಕೊಂಡ್ರೆ ನಮ್ಮ ಕೋಲಾರದಲ್ಲೂ ಚೋಳರು ಇವರೆಲ್ಲ ಇದ್ದಾಗ ಸರ್, ಗಂಗರು ಗಂಗರು ಈ ಕಡೆ ಬಂದರು, ಚೋಳರು ಕೋಲಾರದಲ್ಲಿ ಇದ್ದಾಗ ಅಲ್ಲೂ ಸಾಕಷ್ಟು ದೇವಸ್ಥಾನಗಳನ್ನ ಕಟ್ಟಿದ್ದಾರೆ.
ಹ್ಞೂ, ಚೋಳು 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 ಕಟ್ಟಿದೆ ಕಟ್ಟಿದೆ.
ಸುಮಾರು ಈಗ ಇತ್ತೀಚಿನ ಇವುಗಳಲ್ಲಿ ಕೆಲವೊಂದನ್ನು ಬಿಟ್ಬಿಟ್ಟಿದ್ದಾರೆ, ಸರಿಯಾಗಿ ನೋಡ್ಕೊಳ್ದೆ ಪಾಳು ಬಿದ್ದಾವೆ. ಬಟ್ ಅವರಿದ್ದಾಗ ಕಂಪ್ಲೀಟ್ ಕೋಲಾರದಲ್ಲಿ ಜಾಸ್ತಿ ದೇವಾಲಯಗಳಿದ್ವು. ಮೊನ್ನೆ ಯಾವುದೋ
ಈ ಹೌದು, ಈ ಬೇಲೂರು ದೇವಸ್ಥಾನ ಥರ ನೋಡಿ ಇವಾಗ ತಮಿಳ್ನಾಡಿನಲ್ಲಿ ಕೇರಳದಲ್ಲಿ ಬೇಕಾದಷ್ಟು ದೇವಸ್ಥಾನ ದೇವಸ್ಥಾನಗಳಿದೆ. ತಮಿಳ್ನಾಡಂತೂ ಬೇಕಾದಷ್ಟು ಬೇಕಾದಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು.
ತಮಿಳ್ನಾಡಲ್ಲಿ. ಹ್ಞೂ ಹೌದು.
ಅವರೆಲ್ಲ ಹೇಗೆ ಮಾಡಿದಾರೋ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಆದರೆ ಬೇಲೂರು ದೇವಸ್ಥಾನದ ಥರ ಒಂದೇ ಒಂದು ಕೂಡ ಬರಲ್ಲ ಎಲ್ಲೂ,
ಹ್ಞೂ ಹ್ಞೂ ಅದೇ ಯೂನಿಕ್, ಅದು ಸಪ್ರೇಟ್. ಅದ್ರ ಮಾಡಲ್ನ ಮತ್ತೆ ಎಲ್ಲೂ ಮಾಡೋಕ್ಕೂ ಆಗಿಲ್ಲ.
ಆಗೋದಿಲ್ಲ ಆಗೋಲ್ಲ.
ಅದೇ ಶೈಲಿ ಇಲ್ಲಿ ಬಳಸವ್ರೆ ಅಂತ ಹೇಳೋಕ್ಕೆ ಆ ಶೈಲಿನ ಬಳಸಿದ್ದೇ ಇಲ್ಲ ಎಲ್ಲೂ.
ಅದನ್ನು ಮಾಡಿ ಮಾಡೋದಕ್ಕೆ ಆಗಲ್ಲ ಅದನ್ನು.
ಹ್ಞೂ
ಅದೇನು ಇನ್ಸ್ಟ್ರೂಮೆಂಟ್ ಇತ್ತು ಅಂದರೆ ಅದನ್ನು ಕಟ್ಬೇಕಾದ್ರೆ ನೋಡ್ಕೊಳ್ಳಿ ಅದು. ಹಾಂ,
ಅಲ್ವಾ? ಹಾಂ, ಅಂದರೆ ನೋಡಿ, ಮನುಷ್ಯ ರಿಯಲಾಗಿ ನಾವು ಜನ್ಮ ಪಡಿಬೇಕಂದ್ರೆ ನಮ್ಮಲ್ಲೇ ಸುಮಾರು ಲೋಪಗಳಿರ್ತವೆ, ನಮ್ಮಲ್ಲೇ ಸರಿಯಾದ ಒಂದು ಆಕಾರಗಳಿರೋದಿಲ್ಲ, ಕೆಲವೊಂದಷ್ಟು ಲೋಪಗಳು ಕಾಣಿಸ್ತವೆ.
ಹೌದು ಹೌದು
ಬಟ್ ಆ ಕೆತ್ತನೆಯಲ್ಲಿ ಎಲ್ಲೂ ಲೋಪಗಳಿಲ್ಲ.
ಹೌದು ಹೌದು ಇಲ್ಲ, ಹೌದು ಹೌದು ಹೌದು
ಒಂದು ಒಂದು ಜ್ಯುವೆಲ್ಸು ಇಲ್ಲ ಒಂದು ಏನೋ ಒಂದು ಸಣ್ಣದೊಂದು ಕೂದಲ್ದು ಏನೋ ಒಂದು ಸಣ್ಣ ಸಣ್ಣ ಸೂಕ್ಷ್ಮವಾದ ಡೀಟೇಲ್ಸ್ ಎಲ್ಲನೂ ಕಾಣುತ್ತೆ ಅಲ್ಲಿ.
ಹೌದು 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 ಹೌದು.
ಅಂದರೆ ಅಡ್ವಾನ್ಸ್ಡ್ ಟೆಕ್ನಾಲಜಿ ನಮ್ಮಲ್ಲಿ ಇನ್ನೂ ಆ ಥರದ್ದೊಂದು ಟೆಕ್ನಾಲಜಿನ ನಮ್ಮ ಕೈಯಲ್ಲಿ ಇನ್ನೂ ಆಗಿಲ್ಲ ಅನ್ಕೋತೀನಿ. ಈಗ ಇಷ್ಟೆಲ್ಲ ಮಷಿನರಿಗಳು ಬಂದಿದ್ದಾವೆ,
ಇಲ್ಲ ಇಲ್ಲ ಇಲ್ಲ, ಎಷ್ಟು ಎಂಥ ಮಿಷನರಿ ಬಂದರೂ ಅದನ್ನು ಮಾಡೋಕ್ಕಾಗಲ್ಲ.
ಒಂದೇನೋ ಒಂದು ಕೆತ್ತನೆ ಮಾಡ್ಬೇಕಾದ್ರೆ ಸುಮಾರು ವರ್ಷಗಳೇ ತೊಗೊಂಡು ಕೆತ್ತನೆ ಮಾಡ್ತಾರೆ ಈಗಲೂ ಕೂಡ. ಬಟ್ ಆ ಥರದ್ದು ಡೀಟೇಲಾಗಿ ಕೆತ್ತನೆ ಮಾಡೋಷ್ಟು ಇನ್ನೂ ನಮ್ಮಲ್ಲಿ ಬಂದಿಲ್ಲ.
ಕಷ್ಟ ಕಷ್ಟ ಅದು ಕಷ್ಟ.
ಹ್ಞೂ ಇದು ಸತ್ಯವಾದ್ದೇ ಸರ್ ನೀವು ಹೇಳಿದ್ದು. ಇದು ವಿಶ್ವಕರ್ಮವರನ್ನೇ ಮಾಡಿ ಇದನ್ನು ಕಳಿಸಿರೋದ್ರಲ್ಲಿ ನಾವು ಸಂಶಯ ಪಡಂಗೇ ಇಲ್ಲ ಇದು.
ಹೌದು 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 ಹೌದು. ಇಲ್ಲವೇ ಇಲ್ಲ ಅಲ್ಲ,
ಯಾಕಂದರೆ ಇದು ಇಷ್ಟೆಲ್ಲ ಡೀಟೇಲಾಗಿ ಇದೆ ಅಂತಂದ ಮೇಲೆ ಮನುಷ್ಯನ ಕೈನಲ್ಲಿ ಆಗಲ್ಲ ಆ ಥರ.
ಆಗಲ್ಲ ಆಗಲ್ಲ ಅಲ್ಲ.
ಆಮೇಲೆ ಸರ್, ಈಗ ಸುಮಾರು ಎಲ್ಲ ದೇವಸ್ಥಾನಗಳ ಮುಂದೆ ಬಂದು ಒಂದು ಧ್ವಜಸ್ತ ನಂದಿ ಸ್ತಂಭ ಇರುತ್ತಲ್ಲ, ನಂದಿ ಸ್ತಂಭಗಳನ್ನು ಏನೂ ಆಧಾರ ಇಲ್ದಿರ ಕೆಳಗಡೆ ಏನು ನಾವೇನೋ ಇವಾಗ ಒಂದು ಪಿಲ್ಲರು ಒಂದು ಪಿಲ್ಲರ್ ನಾವು ಹಾಕ್ಬೇಕಂದ್ರೆ ಸುಮಾರು ಒಂದು ಕೆಳಗಡೆ ಡೀಪಾಗಿ ತೋಡಿ ಅದಕ್ಕೆಲ್ಲ ಒಂದು ಪಕ್ಕ ಬೇಸ್ಮೆಂಟ್ ಕೊಟ್ಟು ಪಾಯ ಹಾಕಿ ಆಮೇಲೆ ನಿಲ್ಲಿಸ್ಬೇಕು ಒಂದು ಪಿಲ್ಲರ್ನ.
ಬೇಲು ಬೇಲು ಬೇಲೂರಿನಲ್ಲಿ ಇದೆ ಅದು ಒಂದು,
ಬಟ್ ಆ ಥರದ್ದೇನೋ ಒಂದು ಆಧಾರ ಇಲ್ದಂಗೆ ಗಾಳಿನಲ್ಲೇ ಸುಮ್ಮನೆ ಒಂದು ಕಲ್ಲು ಮೇಲೆ ನಿಲ್ಲಿಸಿರೋವಂಥ ದೊಡ್ಡ ದೊಡ್ಡ ಸ್ತಂಭಗಳು, ನಂದಿ ಸ್ತಂಭಗಳು ದೇವಸ್ಥಾನಗಳ ಮುಂದೆ.
ಇದರಲ್ಲೇ ಇದೆ, ಬೇಲೂರಿನಲ್ಲಿದೆ ಅದು.
ಹೌದು, ಇದು ಹೆಂಗೆ ಸರ್ ಇದು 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 ಈ ವಿಚಾರ ಹೆಂಗೆ ಆಶ್ಚರ್ಯ ಆಗುತ್ತಲ್ಲ.
ಹಾಂ, ಅಲ್ಲೇ ಅದೇ ಅದೇನೆ ಅದು.
ಹ್ಞೂ ಹ್ಞೂ ಹ್ಞೂ
ಅದೇನೋ ಅತಿಮಾನುಷ ಶಕ್ತಿ ಇರೋರನ್ನ ಮಾತ್ರನೇ ಮಾಡ್ಬೋದು ಅದು. ಹಾಂ,
ನೋಡಿ, ವಾತಾವರಣದಲ್ಲಿ ಏನೆಲ್ಲ ಗಾಳಿ, ವಾತಾವರಣದಲ್ಲಿ ಏನೆಲ್ಲ ಒಂದು ಕಂಪನಗಳು, ಭೂಕಂಪಗಳು, ಏರುಪೇರು ಎಷ್ಟೆಲ್ಲ ಬದಲಾದರೂ ಕೂಡ ಅದು ಏನೂ ಆಗಿಲ್ಲ ಅಂದಾಗ
ಮನುಷ್ಯನ ಬುದ್ಧಿಗೆ ನಿಲ್ಕದೇ ಇರೋವಂಥದ್ದೇನೆ ಅಲ್ಲಿ ಮಾಡಿರೋದು.
ಸಮಸ್ಯೆ ಅದೊಂದು ರಹಸ್ಯದೇ ಉಳ್ಕೊಂತು.
ರಹಸ್ಯ ಅದು, ರಹಸ್ಯ.
ರಹಸ್ಯ, ತುಂಬ ರಹಸ್ಯಗಳಿದೆ ಅಲ್ಲಿ. ಅದನ್ನು ವಿಚಾರ ಮಾಡ್ತಾ ಹೋದರೆ ಜಾಸ್ತಿ ವಿಚಾರ ಬರುತ್ತೆ, ಇದು ಹೆಂಗೆ ಇದು ಹೆಂಗೆ ಅಂತ ಎಲ್ಲ ಕ್ವಶನ್ ಆಗುತ್ತೆ.
ಹೌದು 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 ಹೌದು.
ಹ್ಞೂ.